ಅಡ್ಡಿಪಡಿಸೋದ್ರ ಬಗ್ಗೆ ಏನು ಹೇಳ್ತೀರಿ?
ನಾನು ಬಿಜೆಪಿಯವ್ರಿಗೆ ಎಚ್ಚರಿಸ್ತಾ ಇದ್ದೀನಿ, ನಿಮ್ಮ ಕಾರ್ಯಕ್ರಮಗಳನ್ನ ನಾವು ಮನಸ್ಸು ಮಾಡಿದ್ರೆ ನಡೆಯೋಕ್ಕೆ ಬಿಡಲ್ಲ. ಒಂದು ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಕನಿಷ್ಠ ಸೌಜನ್ಯ ಬೇಡವಾ ಬಿಜೆಪಿಯವ್ರಿಗೆ? ಬಿಜೆಪಿಯವರು ವಿಜೇಂದ್ರ ಅವರೇ, ಅಶೋಕ್ ಅವರೇ, ದಯವಿಟ್ಟು ನಿಮ್ಮ ಕಾರ್ಯಕರ್ತರಿಗೆ ಹೇಳಿ. ಇಲ್ಲ ನೀವು ಇಲ್ಲಪ್ಪ ನೀವೇನು ಮಾಡ್ತೀರೋ ಮಾಡಿ ಅಂದರೆ ಆಯಿತು, ಸ್ಟೇಟಲ್ಲಿ ನೀವು ಅದು ಯಾವ ಪ್ರೋಗ್ರಾಮ್ ಮಾಡ್ತೀರೋ ಮಾಡಿ, ನಾವು 1,000 ಜನ ನಮ್ಮ ಕಾರ್ಯಕರ್ತರನ್ನು ಕಳಿಸಿ ನಿಮ್ಮ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ಗೆ ಜೈಕಾರ ಹಾಕ್ಸೋದು ನಮಗೆ ಬರಲ್ವೇನು? ದಯವಿಟ್ಟು ಇದು ಇಲ್ಲಿಗೆ ನಿಲ್ಲಬೇಕು ಅಂತ. ಯಾಕೆಂದ್ರೆ ಅವ್ರವ್ರ ಪಕ್ಷ ಅವ್ರವ್ರ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಾರೆ, ಯಾರೋ 4-5 ಜನ ಹೋಗಿ ನ್ಯೂಸೆನ್ಸ್ ಮಾಡಿದ್ರೆ ಇದು ಶೋಭೆ ತರಲ್ಲ. ದಯವಿಟ್ಟು ಇದನ್ನು ತಿದ್ಕೊಂತಾರೆ ಬಿಜೆಪಿಯವರು ಅಂತ ಭಾವಿಸಿದ್ದೀನಿ ಸರ್.
ಸರ್, ಕಾಶ್ಮೀರದಲ್ಲಿ ಪ್ರವಾಸಿಗರ ಹತ್ಯೆ ಅಡ್ಡಿಪಡಿಸೋದ್ರ ಬಗ್ಗೆ ಏನು ಹೇಳ್ತೀರಿ?
ನಾನು ಬಿಜೆಪಿಯವ್ರಿಗೆ ಎಚ್ಚರಿಸ್ತಾ ಇದ್ದೀನಿ, ನಿಮ್ಮ ಕಾರ್ಯಕ್ರಮಗಳನ್ನ ನಾವು ಮನಸ್ಸು ಮಾಡಿದ್ರೆ ನಡೆಯೋಕ್ಕೆ ಬಿಡಲ್ಲ. ಒಂದು ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಕನಿಷ್ಠ ಸೌಜನ್ಯ ಬೇಡವಾ ಬಿಜೆಪಿಯವ್ರಿಗೆ? ಬಿಜೆಪಿಯವರು ವಿಜೇಂದ್ರ ಅವರೇ, ಅಶೋಕ್ ಅವರೇ, ದಯವಿಟ್ಟು ನಿಮ್ಮ ಕಾರ್ಯಕರ್ತರಿಗೆ ಹೇಳಿ. ಇಲ್ಲ ನೀವು ಇಲ್ಲಪ್ಪ ನೀವೇನು ಮಾಡ್ತೀರೋ ಮಾಡಿ ಅಂದರೆ ಆಯಿತು, ಸ್ಟೇಟಲ್ಲಿ ನೀವು ಅದು ಯಾವ ಪ್ರೋಗ್ರಾಮ್ ಮಾಡ್ತೀರೋ ಮಾಡಿ, ನಾವು 1,000 ಜನ ನಮ್ಮ ಕಾರ್ಯಕರ್ತರನ್ನು ಕಳಿಸಿ ನಿಮ್ಮ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ಗೆ ಜೈಕಾರ ಹಾಕ್ಸೋದು ನಮಗೆ ಬರಲ್ವೇನು? ದಯವಿಟ್ಟು ಇದು ಇಲ್ಲಿಗೆ ನಿಲ್ಲಬೇಕು ಅಂತ. ಯಾಕೆಂದ್ರೆ ಅವ್ರವ್ರ ಪಕ್ಷ ಅವ್ರವ್ರ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಾರೆ, ಯಾರೋ 4-5 ಜನ ಹೋಗಿ ನ್ಯೂಸೆನ್ಸ್ ಮಾಡಿದ್ರೆ ಇದು ಶೋಭೆ ತರಲ್ಲ. ದಯವಿಟ್ಟು ಇದನ್ನು ತಿದ್ಕೊಂತಾರೆ ಬಿಜೆಪಿಯವರು ಅಂತ ಭಾವಿಸಿದ್ದೀನಿ ಸರ್.
ಸರ್, ಕಾಶ್ಮೀರದಲ್ಲಿ ಪ್ರವಾಸಿಗರ ಹತ್ಯೆ.